ಮಾನ್ಯ ತಹಶೀಲ್ದಾರರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿರ್ತೇವೆ. ಸೊ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ವಿರಾಜಪೇಟೆ ತಾಲೂಕು ರವರನ್ನ ಸಭೆಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಅವ್ರಿಗೂ ಸಹ ಇಲಾಖೆ ಪರವಾಗಿ ಹಾಗೂ ಸರ್ವರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿರಾಜಪೇಟೆ ತಾಲೂಕರವರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ತಾಲೂಕು ಮಟ್ಟದ ಅಧಿಕಾರಿಗಳು, ನೋಡಲ್ ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ತಮಗೂ ಕೂಡ ಇಲಾಖೆ ಪರವಾಗಿ ಹಾಗೂ ಸರ್ವರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಫಸ್ಟ್ ಗ್ರೇಡ್ ಕಾಲೇಜ್ ವಿರಾಜಪೇಟೆಯವರ ಇಲ್ಲಿನ ಪ್ರಾಂಶುಪಾಲರು ಕೂಡ ಹಾಜರಿರ್ತೀರಾ, ತಮಗೂ ಕೂಡ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಎಲ್ಲ PDOಗಳು ಕೂಡ, ಎಲ್ಲ ಪಂಚಾಯಿತಿಯ PDOಗಳು ಕೂಡ ಹಾಜರಿರ್ತೀರ, ತಮಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಪರವಾಗಿ ಆತ್ಮೀಯವಾಗಿ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಮಾನ್ಯ ತಹಶೀಲ್ದಾರ್ ಈ ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗಾಗಲೇ ನಮ್ಮೆಲ್ರಿಗೂ ನಮ್ಮ ಸಂವಿಧಾನದ ಬಗ್ಗೆ ಎಲ್ಲ ಅಫಿಷಿಯಲ್ಸ್ ಇರೋದ್ರಿಂದ ನಮ್ಮ ಭಾರತೀಯ ಸಂವಿಧಾನದ ಬಗ್ಗೆ ನಮಗೆ ಅರಿವಂತೂ ಇದ್ದೇ ಇದೆ. ಸೊ ಈ ಸಂವಿಧಾನ ಎಲ್ರಿಗೂ ಕೂಡ ತಳಮಟ್ಟದ ಎಲ್ಲ ಜನರಿಗೂ ಕೂಡ ರೀಚ್ ಆಗಬೇಕು, ಅದರ ಆಶಯಗಳ ಬಗ್ಗೆ ಎಲ್ರಿಗೂ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ಸರ್ಕಾರ ಈ ಸಂವಿಧಾನ ಜಾಗೃತಿ ಜಾಥಾ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಎಲ್ಲ ಪಟ್ಟಣಗಳಲ್ಲೂ ಕೂಡ ಎಲ್ಲ ಜನರಿಗೂ ಕೂಡ ಅದರ ಸದಾಶಯಗಳನ್ನು ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದಾಗಿ ಮಾಡಲಾಗ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ಅಂದರೆ ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ತಾಲೂಕಿನಲ್ಲಿಯೂ ಕೂಡ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. 10ನೇ ತಾರೀಕು, ಇದೇ ತಿಂಗಳು 10ನೇ ತಾರೀಕಿನಿಂದ ಪ್ರಾರಂಭವಾಗಿ 18ನೇ ತಾರೀಕುವರೆಗೂ ಇರುತ್ತೆ. ಸೊ ಇದರಲ್ಲಿ ಎಲ್ಲರೂ ಕೂಡ, ಎಲ್ಲ ಅಧಿಕಾರಿ ಹಾಗೂ ಅಧಿಕಾರೇತರ ಸಿಬ್ಬಂದಿ ಎಲ್ಲರೂ ಕೂಡ ಇದರಲ್ಲಿ ತುಂಬ ಕ್ರಿಯಾತ್ಮಕವಾಗಿ, ಕ್ರಿಯಾಶೀಲರಾಗಿ ಭಾಗವಹಿಸಿ ಈ ಸಂವಿಧಾನದ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕಾಗಲ್ಲ. ಯಾಕೆಂದರೆ ಇದು ತುಂಬಾ ವಿಶಾಲವಾದ, ಪ್ರಪಂಚದಲ್ಲೇ ಅತ್ಯಂತ ವಿಸ್ತಾರವಾದಂಥ ಒಂದು ಸಂವಿಧಾನ ಆಗಿರೋದ್ರಿಂದ ಪೂರ್ತಿಯಾಗಿ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಆದರೂ ಕೂಡ ಪ್ರಮುಖವಾದ ಅಂಶಗಳನ್ನು ಈ ಒಂದು ಜಾಗೃತಿ ಜಾಥಾದಲ್ಲಿ ಭಾಗವಹಿಸೋದ್ರ ಮೂಲಕ ಅಲ್ಲಿ ಕೆಲವು ಸಂಪನ್ಮೂಲ ವ್ಯಕ್ತಿಗಳನ್ನ ನಾವು ಕರೆಸ್ತೀವಿ. ಅವ್ರ ಮೂಲಕ ಏನು ಒಂದು ಮಾಹಿತಿ ಸಂವಿಧಾನದ ಬಗ್ಗೆ, ಅದ್ರ ಮಹತ್ವದ ಬಗ್ಗೆ ಕಡಿಮೆ ಆಗುತ್ತೆ, ಅದ್ರ ಬಗ್ಗೆ ತಿಳ್ಕೊಂಡು ಅಟ್ಲೀಸ್ಟ್ ನಮ್ಮ ಸಂವಿಧಾನದ ಒಂದು ಮಹತ್ವವನ್ನು ಅರ್ಥಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಸೊ
ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ನೇಮಕವಾಗಿರ್ತಕ್ಕಂತಹ ಎಲ್ಲ ನೋಡಲ್ ಅಧಿಕಾರಿಗಳು ಮತ್ತು ಸಹಾಯಕ ನೋಡಲ್ ಅಧಿಕಾರಿಗಳೇ ಮತ್ತು ನಮ್ಮ ನೆಚ್ಚಿನ ಮಾಧ್ಯಮ ಮಿತ್ರರೇ ಮತ್ತು ಇತರೆ ಸಿಬ್ಬಂದಿ ವರ್ಗದವರೇ, ಈ ದಿವಸ ನಮ್ಮ ಭಾರತ ಸಂವಿಧಾನ ಇಡೀ ವಿಶ್ವದಲ್ಲೇ ಶ್ರೇಷ್ಠವಾದ ಸಂವಿಧಾನ. ಈ ಸಂವಿಧಾನ ಇರೋದ್ರಿಂದಲೇ ನಾವು ನೀವು ಕೂಡ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ ಮತ್ತು ಮುಕ್ತವಾಗಿ ಜನಗಳಿಗೆ ಏನು ಬೇಕೋ ನಾವೊಂದು ಅವ್ರಿಗೆ ತಲುಪಿಸುವಂಥ ವ್ಯವಸ್ಥೆ ನಮ್ಮ ಸಂವಿಧಾನದ ಮೂಲಕ ನಡೀತಾ ಇದೆ. ಈ ಸಂವಿಧಾನವನ್ನು ನಾವು ಇನ್ನೂ ನಮ್ಮ ಜನರಿಗೆ ಅದರದ್ದು ಏನು ಆಶಯಗಳಿದೆ, ಅದರದ್ದು ಏನು ಹಕ್ಕಿದೆ, ಅದರಲ್ಲಿ ಇರ್ತಕ್ಕಂಥ ಅಂಶಗಳೇನು, ಇದನ್ನೆಲ್ಲ ಮನದಟ್ಟು ಮಾಡಬೇಕಂದ್ರೆ ನಾವು ಭಾಳ ಪರಿಣಾಮಕಾರಿಯಾಗಿ ಇದನ್ನು ಜನಗಳ ನಡುವೆ ನಾವು ತಗೊಂಡೋಗಿ ಸಂವಿಧಾನವನ್ನು ಅಲ್ಲಿ ನಮ್ಮ ಜನಗಳಿಗೆ ತಿಳುವಳಿಕೆ ಮೂಡಿಸುವಂಥ ಕಾರ್ಯಕ್ರಮ ಆಗಬೇಕು. ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಸರ್ಕಾರ ಈಗ ಹಮ್ಮಿಕೊಂಡಿದೆ. ದಯಮಾಡಿ ತಾವೆಲ್ಲ ನೋಡಲ್ ಅಧಿಕಾರಿಗಳು, ಸಹಾಯಕ ನೋಡಲ್ ಅಧಿಕಾರಿಗಳು ಇದರಲ್ಲಿ ತಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೋಬೇಕು. ಇದರಲ್ಲಿ ಯಾವುದೇ ರೀತಿಯ ಲೋಪದೋಷವಾಗಬಾರ್ದು. ಯಾಕಂತಂದರೆ ಇದೊಂದು ಹೇಳ್ಬೇಕಂದ್ರೆ ಇದು ಬಹಳ ಮಹತ್ವವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ನಾವು ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ, ಇಲಾಖೆ ವತಿಯಿಂದ ಭಾಳಷ್ಟು ಕಾರ್ಯಕ್ರಮ ಮಾಡ್ತಿರ್ತೀವಿ. ಆದರೆ ಸರ್ಕಾರ ನಮ್ಮ ಸಂವಿಧಾನವನ್ನು ಇಡೀ ನಮ್ಮ ಜನಾಂಗಕ್ಕೆ, ಏನು ಮಕ್ಕಳು, ಯುವ ಪೀಳಿಗೆಯಿಂದ ಹಿಡಿದು ನಮ್ಮ ಈಗ ಪ್ರೆಸೆಂಟ್ ಇರುವಂಥ ಎಲ್ಲ ಸಾರ್ವಜನಿಕರು ಮತ್ತು ಪ್ರಜೆಗಳಿಗೆ ಇದರ ತಿಳುವಳಿಕೆ ಮೂಡಿಸ್ಬೇಕಂತ ಭಾಳ ಒತ್ತಾಸೆಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ದಯಮಾಡಿ ತಾವೆಲ್ಲ ಇದರಲ್ಲಿ ಮುಕ್ತವಾಗಿ ಕೆಲಸ ನಿರ್ವಹಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಮತ್ತು ತಮ್ಮ ಸಲಹೆ ಸೂಚನೆ ಏನೇ ಇದ್ರೂ ಕೂಡ ನಮಗೆ ಇದು ಕೊಡ್ಬೋದು. ಮತ್ತು ಯಾವುದೇ ಕಾರಣಕ್ಕೂ ಇದನ್ನು ನಾವು ಇಡೀ ಜಿಲ್ಲೆನಲ್ಲೇ ನಮ್ಮ ಎರಡು ತಾಲೂಕಲ್ಲಿ ಯಶಸ್ವಿಯಾಗಿ ಮಾಡಿ ಜನಗಳಿಗೆ ಮುಟ್ಟೋ ರೀತಿ ಮಾಡೋಣ. ನಾವು ಕೂಡ ಅದನ್ನು ಸೂಪರ್ವಿಷನ್ ಮಾಡ್ತಾ ಇರ್ತೀವಿ. ಅಲ್ಲಲ್ಲಿ ನಾವು ಎಲ್ಲಿ ನಡೀತದೋ ಅಲ್ಲಿ ಅಬ್ರಪ್ಟಾಗಿ ಬರ್ತೀವಿ, ಚೆಕ್ ಮಾಡ್ತೀವಿ. ದಯಮಾಡಿ ಎಲ್ಲರೂ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳಿ. ಇದರಲ್ಲಿ ಇನ್ನೂ ಹೆಚ್ಚಿನ ಅಂಶಗಳ ಬಗ್ಗೆ ನಿಮಗೆ ಆಲ್ರೆಡಿ ನಾವು ಸರ್ಕ್ಯುಲರ್ ಕೊಟ್ಟಿದ್ದೀವಿ. ವ್ಯಾಪಕವಾಗಿ ಪ್ರಚಾರ ಮಾಡಬೇಕು, ಕಾರ್ಯಕ್ರಮ ಅಗತ್ಯವಿರುವ ಶಾಮಿಯಾನ ವ್ಯವಸ್ಥೆ, ಮತ್ತು ಮಕ್ಕಳಲ್ಲಿ, ಎಸ್ಪೆಷಲಿ ಮಕ್ಕಳಲ್ಲಿ ಈ ಸಂವಿಧಾನದ ಬಗ್ಗೆ ನಾವು ತಿಳುವಳಿಕೆ ಮೂಡಿಸೋದಕ್ಕೆ ಅವರಿಗೆ ರಸಪ್ರಶ್ನೆಗಳು, ಪ್ರಬಂಧಗಳು, ಸಂಗೀತ ಸ್ಪರ್ಧೆ ಮತ್ತು ಮುಂತಾದವುಗಳನ್ನು ಕೂಡ ಏರ್ಪಡಿಸಬೇಕಾಗತ್ತೆ. ಮತ್ತು ನಮ್ಮೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳಿಗೆ ಇದ್ರ ಬಗ್ಗೆ ಮೊದಲು ಅವ್ರಿಗೆ ತಿಳುವಳಿಕೆ ಕೊಡುವಂತಹ ವ್ಯವಸ್ಥೆ ಆಗಬೇಕಾಗತ್ತೆ. ಮತ್ತು ಅಲ್ಲಿ ಏನು ನಮ್ಮ ಅವರಿಗೆ ಶಿಷ್ಟಾಚಾರ ಮತ್ತು ಸ್ಥಳೀಯ ಕಲಾವಿದರು ಬಳಸ್ಕೊಂಡು ಕಾರ್ಯಕ್ರಮ ಮಾಡೋದಿರ್ಬೋದು, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಮತ್ತೆಲ್ಲ ನಮ್ಮ ಏನು ನಾವು ಬೇರೆ ಬೇರೆ ಥರದ್ದೆಲ್ಲ ನಾವು ಕೆಲಸ ಮಾಡ್ತೀವೋ ಅದೇ ರೀತಿ ಇದನ್ನು ಪಾವಿತ್ರ್ಯತೆ ದೃಷ್ಟಿಯಿಂದ ನಾವು ಮಾಡಬೇಕು. ಯಾವುದೇ ನಾವು ಫಲಾಫಲ ಅಪೇಕ್ಷೆ ಇಲ್ದಲೇ ಇದನ್ನು ಒಂದು ಪ್ರಾಮಾಣಿಕ ನಿಸ್ವಾರ್ಥವಾಗಿ ಮಾಡಿದ್ರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಇಲ್ಲಿ ಯಾರಿಗೂ ಕೂಡ ವೈಯಕ್ತಿಕ ಲಾಭ ಅನ್ನೋದಕ್ಕಿಂತ ನಾವು ಸಾರ್ವಜನಿಕರಿಗೆ ಇದನ್ನ ಮುಕ್ತವಾಗಿ ತಲುಪಿಸುವಂಥ ಒಂದು ವ್ಯವಸ್ಥೆ ಮಾಡ್ತಿದ್ದೀವಿ. ಇದೊಂದು ಪುಣ್ಯದ ಕೆಲಸ ಅಂತ ಭಾವಿಸ್ಕೊಂಡು ನೀವೆಲ್ಲ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ದಯಮಾಡಿ ಇದ್ರ ಬಗ್ಗೆ ಏನಾದರೂ ತಮ್ಮ ಸಲಹೆ ಸೂಚನೆ ಇದ್ದರೆ, ಮತ್ತು ನಮ್ಮ EO ಸಾಹೇಬರು ಕೂಡ ತಮಗೆಲ್ಲ ಡೈರೆಕ್ಷನ್ ಕೊಡ್ತಾರೆ. ಅದೇ ರೀತಿ ತಾವೆಲ್ಲ ಕರ್ತವ್ಯ ನಿರ್ವಹಿಸಿ ಅಂತೇಳಿ ನನ್ನ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. 1 ಕೋಟಿ ಇದೆ, ಪೊನ್ನಂಪೇಟೆಯಲ್ಲಿ 1 ಕೋಟಿ ಇದೆ, ತೊಂದರೆ ಇಲ್ಲ. ನಾವು ಅದನ್ನು ಕುಡಿಯೋ ನೀರಿಗೆ ಬಳಸ್ತೀವಿ. ಅದು ಟ್ಯಾಂಕರ್ ಮೂಲಕ ಸಪ್ಲೈ ಮಾಡಲಿಕ್ಕೆ ನಾವು ಟೆಂಡರ್ ಕರೆದಿದ್ದೀವಿ. ಫಸ್ಟ್ ಟೈಮ್ ಟೆಂಡರ್ ಯಾರೂ ಹಾಕಿಲ್ಲ. ಈಗ 13ನೇ ತಾರೀಕಿಗೆ 2 ಟೆಂಡರ್ನು ಫೈನಲ್ ಮಾಡ್ತೀವಿ. ನಮ್ಮಲ್ಲಿ ದುಡ್ಡಿದೆ, ಟ್ಯಾಂಕರ್ ಮೂಲಕ ನೀರು ಕೊಡಲಿಕ್ಕೆ ನೀವು ಎಷ್ಟೇ ಟ್ಯಾಂಕರ್ ಮೂಲಕ ಕೊಡಿ, ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಆದರೆ ಫಸ್ಟ್ ಪ್ರಪ್ರಥಮ ಪಂಚಾಯಿತಿ ಆದ್ಯ ಕರ್ತವ್ಯ ಏನು? ಪಂಚಾಯಿತಿಯಲ್ಲಿ ಯಾವ ಥರ ನೀವು 15 ಫೈನಾನ್ಸ್ ಮತ್ತೊಂದು ಇನ್ನೊಂದು ನೀವು ಯಾವ ಥರ ಕುಡಿಯೋ ನೀರಿನ ಬಗ್ಗೆ ಮಾಡ್ತಾ ಇದ್ದೀರಾ, ಅದೆಲ್ಲ ಕೂಡ ಎಕ್ಸಾಸ್ಟ್ ಆದಾಗ ಮಾತ್ರ ಇಲ್ಲಿ ಬರಬೇಕಾಗತ್ತೆ. ಪ್ರತಿ ಮಾಮೂಲಿ ಮಾಡ್ತಾ ಇದ್ದೀರಲ್ವಾ, ಅದರಲ್ಲಿ ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ನನಗೆ ಅಸಮಾಧಾನ ಇದೆ. ಪ್ರತಿಯೊಬ್ಬರು ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ಇಲ್ಲಿ ಜನಪ್ರತಿನಿಧಿ ಶಾಸಕರು ಕೇಳೋದಾದ್ರೆ ನೀವು ಅಲ್ಲಿ ಏನು ಮಾಡ್ತಾ ಇದ್ದೀರಾ, what is your role ಅಂತ. ಅಲ್ಲ, ಅದು ಬರ್ಬೋದು, ನಿಮ್ಮನ್ನು ಮೀರಿ ಬರ್ಬೋದು, ಅದು ಬೇರೆ ಪ್ರಶ್ನೆ. ಬಟ್ ನೀವು ಸಮರ್ಥರಾಗಿ ಅಲ್ಲಿ ಸಮಸ್ಯೆ ನಿರ್ವಹಿಸ್ತಾ ಇರುವಾಗ ಯಾಕೆ ಈ ರೀತಿ ಗೊಂದಲ ಆಗ್ತಾ ಇದೆ? ದಯಮಾಡಿ ಕುಡಿಯೋ ನೀರು ವಿಚಾರದಲ್ಲಿ ಯಾರೂ ಕೂಡ ಏನು ನಿರ್ಲಕ್ಷ್ಯ ವಹಿಸಬೇಡಿ. ಜನಗಳಿಗೆ ನಾವು ಸಂವಿಧಾನದಲ್ಲಿ ಮೂಲಭೂತ ಹಕ್ಕು ಏನು ಕೊಟ್ಟಿದ್ದೀವಿ, ಕುಡಿಯೋ ನೀರು, ಗಾಳಿ, ಇದೆಲ್ಲ ನಾವು ಕೊಡಬೇಕಾಗಿದೆ. ದಯಮಾಡಿ ಎಲ್ಲ PDOಗಳಿಗೆ ನಾನು ಹೇಳೋದಿಷ್ಟೇ, ಕುಡಿಯೋ ನೀರಿಂದು ಎಲ್ಲೂ ಸಮಸ್ಯೆ ಬರಬಾರ್ದು. ಅದರಲ್ಲೂ ನಮ್ಮ ಕಾವೇರಿ ತಾಯಿ ಹುಟ್ಟಂಥ ಉಗಮಸ್ಥಾನದ ಕೊಡಗಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಅಂದರೆ ಅದು ಬೇರೆ ಥರನೇ ಅರ್ಥ ಬರುತ್ತೆ. ನೀವೆಲ್ಲ ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಮಾಡಬೇಕು. ನಿಮ್ಮಲ್ಲಿ ಏನಾದರೂ ಅನುದಾನದ ಕೊರತೆ ಇದೆ, ಅದು EO ಇಂದ ನಿಮಗೆ ಆರ್ಡರ್ಸ್ ಬೇಕು ಮತ್ತು CEO ಇಂದ ಬೇಕು ಅಂದರೆ ತಗೊಳ್ಳಿ. ಅದು ಬಿಟ್ಟು ಏಕಾಏಕಿ ನೀವು ಟಾಸ್ಕ್ ಫೋರ್ಸಲ್ಲಿರೋ ದುಡ್ಡು ತಗೊಳ್ಳಿ, ಅದರಲ್ಲಿ ಮಾಡಿ ಇದರಲ್ಲಿ ಮಾಡಿ ಅಂತೇಳಿ ಬರ್ತಕ್ಕಂಥ ಇದು ಜಾಸ್ತಿ ಆಗಿದೆ. ಎಸ್ಪೆಷಲಿ ನಮ್ಮ ಟಾಸ್ಕ್ ಫೋರ್ಸ್ ಆದಮೇಲೆ ಇದು ಶುರುವಾಗಿದೆ. ಎರಡನೇದು ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಮತ್ತು ಡಾಕ್ಟರ್ BR Ambedkar ಅವರ ಪರಿಕಲ್ಪನೆ. ಮೂರನೇದು ಬಸವಣ್ಣನವರ ವಚನಗಳು ಮತ್ತು ಭಾರತದ ಸಂವಿಧಾನದಲ್ಲಿ ವಚನಗಳ ಪ್ರಸ್ತುತತೆ. ನಾಲ್ಕು, ಜಿಲ್ಲೆಯ ಸ್ಥಳೀಯ ಐತಿಹಾಸಿಕ ವ್ಯಕ್ತಿಗಳು, ಸಾಹಿತ್ಯ ದಿಗ್ಗಜರು ಸೇರಿದಂತೆ ಪ್ರಮುಖ ವ್ಯಕ್ತಿಗಳು ಹಾಗೂ ಸ್ಥಳೀಯ ಕಲೆ ಮತ್ತು ಸಂಸ್ಕೃತಿ ಇತ್ಯಾದಿಗಳನ್ನು ಒಳಗೊಂಡಿರುವ ಸ್ತಬ್ಧ ಚಿತ್ರ. ಐದನೇದು ಅನುಚ್ಛೇದ 41, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯ ಮತ್ತು ಅಭಿವೃದ್ಧಿಯ ಪರಿಮಿತಿಯಲ್ಲಿ ಉದ್ಯೋಗ, ಶಿಕ್ಷಣ ಹಕ್ಕುಗಳನ್ನು ಪಡೆಯಲು ಹಾಗೂ ನಿರುದ್ಯೋಗ, ವೃದ್ಧಾಪ್ಯ, ಅನಾರೋಗ್ಯ ಮತ್ತು ಅಸಮರ್ಥತೆಯ ಸಂದರ್ಭಗಳಲ್ಲಿ ಸಹಾಯ ಮಾಡಲು ಪರಿಣಾಮಕಾರಿ ಅವಕಾಶಗಳನ್ನು ಕಲ್ಪಿಸುವುದಲ್ಲದೆ ಇನ್ನಿತರ ಅರ್ಹ ಬೇಡಿಕೆಗಳ ಪ್ರಕರಣಗಳನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು 5 ಕಾತರಗಳನ್ನು ಜಾರಿಗೊಳಿಸಿದೆ.
ಕೆಲವೊಂದು ಸೂಚನೆಗಳನ್ನು ನೀಡೋದರ ಮೂಲಕ ಕಾರ್ಯಕ್ರಮನ ಯಶಸ್ವಿಗೊಳಿಸಿದಂತಹ ಮಾನ್ಯ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ವಿರಾಜಪೇಟೆ ತಾಲೂಕಿನವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಮಾನ್ಯ BO sir ಅವರಿಗೂ ಕೂಡ ನಮ್ಮ ಇಲಾಖೆ ಪರವಾಗಿ ಹಾಗೂ ಸರ್ವರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. EO sir ಅವರಿಗೂ ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಎಲ್ಲ ತಾಲೂಕು ಮಟ್ಟದ ನೋಡಲ್ ಅಧಿಕಾರಿಗಳು ಹಾಜರಿರ್ತೀರ, ತಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಎಲ್ಲ PDOಗಳು ಹಾಗೂ ಇತರ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಮಾಧ್ಯಮ ಮಿತ್ರರು ಕೂಡ ಇಲ್ಲಿ ಹಾಜರಿರ್ತೀರ, ತಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.